ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ತಹಸೀಲ್ದಾರರು ಗೋಕಾಕ್ ಇವರ ಮೂಲಕ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರು ಇವರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ವಿಷಯ ಏನಂದ್ರೆ, ವಿವಿ ಯಮುನಾ ವಸತಿ ನಿಲಯದಲ್ಲಿ ದಲಿತ ವಿದ್ಯಾರ್ಥಿನಿ ಲೈಂಗಿಕ ಕಿರುಕುಳದಿಂದ ಬೇಸತ್ತು ಜಯಶ್ರೀ ಆತ್ಮಹತ್ಯೆ ಕುರಿತು ತನಿಖೆ ನಡೆಸುವಂತೆ ಹಾಗೂ ಧರ್ಮಸ್ಥಳದಲ್ಲಿ ಯೂಟ್ಯೂಬರರ ಮೇಲೆ ಹಲ್ಲೆ ಖಂಡಿಸಿ, ಅದರಲ್ಲಿ ಅಭಿಷೇಕ್ ಓರ್ವ ದಲಿತ ಸಮುದಾಯವನ್ನಾಗಿರುತ್ತಾನೆ, ಹಲ್ಲೆ ಮಾಡಿದವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಕುರಿತು ಹಾಗೂ ಸೌಜನ್ಯ ಪ್ರಕರಣ ಮತ್ತೆ SIT ವತಿಯಿಂದ ತನಿಖೆ ನಡೆಸುವ ಕುರಿತು ಹಾಗೂ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಇಲಾಖೆಗಳಿಗೆ ನಿರ್ದೇಶನ ನೀಡುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಗ್ಯಾರಂಟಿ ವಾಹಿನಿಯಲ್ಲಿ ಹಾಗೂ TV9ನಲ್ಲಿ ಈ ವಿಷಯಗಳು ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುತ್ತವೆ. ಲೈಂಗಿಕ ಕಿರುಕುಳಗಳಿಂದ ಕಲಬುರಗಿಯ ವಿವಿ ಯಮುನಾ ವಸತಿ ನಿಲಯದಲ್ಲಿ ನೇಣು ಬಿಗಿದುಕೊಂಡು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ತಿಳಿದು ಬಂದಿರುತ್ತದೆ. ಆದ್ದರಿಂದ ದಯಾಳುಗಳಾದ ತಾವುಗಳು ಪ್ರಕರಣ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ನಿರ್ದೇಶನ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಧರ್ಮಸ್ಥಳದಲ್ಲಿ ಈಗಾಗಲೇ SIT ರಚನೆಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತದೆ. ನಮಗೆ ತನಿಖೆಯ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಸಹಜ ಸಾವುಗಳ ನೈಜ ಸುದ್ದಿ ಮಾಡಲು ಹೋದ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿ ಅವರ ಕ್ಯಾಮೆರಾಗಳನ್ನು ಒಡೆದು ಹಾಕಿದ್ದು, ಈ ದಾಳಿಯನ್ನು ನಾವು ಖಂಡನೆ ಮಾಡುತ್ತೇವೆ. ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದ್ದಾರೆ. ಹಲ್ಲೆಗೊಳಗಾದ ಯೂಟ್ಯೂಬರು ಅಭಿಷೇಕ್ ಓರ್ವ ದಲಿತ ಸಮುದಾಯವನಾಗಿರುತ್ತಾನೆ ಹಾಗೂ ಇನ್ನುಳಿದ ಇಬ್ಬರು ಹಲ್ಲೆ ಮಾಡಿದವರನ್ನು ಹಾಗೂ ಹಲ್ಲೆಗೆ ಪ್ರಚೋದನೆ ನೀಡಿದವರನ್ನು ಬಂಧಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಸೌಜನ್ಯ ಪ್ರಕರಣವನ್ನು ಈಗ ರಚನೆಯಾಗಿರುವ SIT ಅವರು ತನಿಖೆ ಮಾಡಿ ನ್ಯಾಯ ಕೊಡಿಸಬೇಕೆಂದು ವಿನಂತಿ ಹಾಗೂ ಈ ವಿಷಯಗಳ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ನಿರ್ದೇಶನ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ನಮ್ಮ ಲೀಡರ್ಸ್ಗಳು ಮತ್ತು ಮೇಡಮ್ ಅವರು ಮಾತಾಡ್ಯಾರ. ಮತ್ತು ಅವ್ರಟ್ಟು ನಾ ದೊಡ್ಡವಲ್ಲ ಮಾತಾಡೋ, ಮತ್ತು ಒರಟು ಭಾಷೆ ನಂದು ಮಾತಾಡೋದು ನೇರವಾಗಿ. ಈಗ ಎಲ್ಲರೂ ಹೇಳ್ಯಾರ ರೀ. ಈಗ ನಾವು ಮನವಿ ಕೊಡಕ್ಕೆ ಬಂದು ಎಲ್ಲರೂ ದಲಿತ ಸಂಘಟನೆ ಪರವಾಗಿ ಮತ್ತು ಎಲ್ಲರೂ ಕಾರ್ಯಕರ್ತ, ಎಲ್ಲರೂ ಲೀಡರ್ಗಳು ಅದಾರ ಇದ್ರಾಗ. ಇದು ನಾವು ಬರೀ ಹೇಳೋರಲ್ಲ, ಯೂಟ್ಯೂಬ್ ಮ್ಯಾಗ ಏನು ಹಲ್ಲೆ ಆಗಿತ್ತು ನೋಡ್ರಿ, ಇದು ಬರೀ ಹೇಳೋರಲ್ಲ. ಅವ್ರ ಮ್ಯಾಗ ಕಾನೂನು ಕ್ರಮ ತೊಗೊಂಡಿರ್ಕ ಮುಂದಿನ ದಿನದಲ್ಲಿ ದಲಿತ ಸಂಘಟನೆ ಮತ್ತು ಯೂಟ್ಯೂಬರ್ಸ್ ಕೂಡಿ ಮುಂದಿನ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತು. ಮತ್ತು ಆ ಹುಡುಗಿ ಮ್ಯಾಗ ಏನು, ಆ ಹುಡುಗಿ ಏನು ಆತ್ಮಹತ್ಯೆ ಮಾಡ್ಕೊಂಡಾಳು, ಆಕಿಗೆ ಲೈಂಗಿಕ ಕಿರುಕುಳ ಏನು ಕೊಟ್ಟಾರಲ್ಲ, ಅದು ತನಿಖೆ ಆಗಿರ್ಕಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಉಗ್ರವಾಗಿ ಹೋರಾಟ ಮಾಡಾರ. ಮತ್ತು ಹೇಳಿ ಇಲ್ಲಿ ಕುಂಡಾರಲ್ಲ ನಾವು. ಇದೆಲ್ಲ ಮಾತು ಮುಗಿಸಿ ನನ್ನ ಕಿಶಿಂದ ಮುಗಿಸ್ಬಿಡ್ತೇನೆ.